ನಿಮ್ಮ ಶಕ್ತಿ, ನೀವು ಹಕ್ಕು ಚಲಾಯಿಸೋದು ನಿಮ್ಮ ಹಕ್ಕು. ಬಂಧುಗಳಲ್ಲಿ ವಿನಂತಿ, ಈಗೇನ್ ಕರ್ನಾಟಕ ಸರ್ಕಾರ ಇದೆ, ಈಗಾಗಲೇ ನಿಮಗೆ ಗೃಹಲಕ್ಷ್ಮಿ ಅಂತ ನಿಮಗೆಲ್ಲರಿಗೂ ಈಗ ಪ್ರತಿ ತಿಂಗಳು ಎರಡು ಸಾವಿರದಂತ ಈಗ ಎಂಟು ತಿಂಗಳು ತಾಯಂದಿರು, ಅಕ್ಕ ತಂಗಿಯರು ಎಲ್ಲ ಅನುಭವಿಸಿದ್ರು. ಸುರೇಶ್ನವ್ರದ್ದು ಒಂದು ಒಂದು ಭಾಗ ಇವತ್ತು ಅವ್ರನ್ನ ನೀವು ನೋಡಿರ್ಬೋದು. ಎಲ್ಲ ಕಾರ್ಯಕರ್ತ ಬಂಧುಗಳು, ಒಬ್ರು ಕಾರ್ಯ ಕಾರ್ಯಕರ್ತಗಳನ್ನ ನಾವು ಮಾತಾಡ್ಸಕ್ಕಂತ ಅತಿ ಒಬ್ಬರೇ ಒಬ್ಬರ ಸಂಸದರಾದ್ರು ಅವರು.
ಎಲ್ಲ ಕಡೆ ಪ್ರಚಾರ ಮಾಡಿ ಎಲ್ಲ ಮಾಡಿದ್ದೀರಾ, ಗ್ಯಾರಂಟಿ ಕಾರ್ಡ್ಗಳೆಲ್ಲ ಇಂಪ್ರೂವ್ ಮಾಡಿದ್ದೀರಾ. ಹೆಂಗ್ ಅನ್ಸ್ತಾ ಇದೆ, ಏನ್ ಹೇಳಕ್ ಬರ್ತೀರಾ ಸರ್?
ಇವತ್ತು ನಮ್ಮ ಕಾರ್ಯಕರ್ತರು ನಮ್ಮ ಸಂಸದರ ಪರವಾಗಿ ಲೋಕಸಭಾ ಏನು ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸದಸ್ಯರ ಪರವಾಗಿ ಎಲ್ಲ ನಮ್ಮ ಮುಖಂಡರು ವಾರ್ತಾಗೌಡ್ರು ಇರ್ಬೋದು, ರವಿಗೌಡ್ರು ಇರ್ಬೋದು, ನಾರಾಯಣ ಸ್ವಾಮಿ ಇರ್ಬೋದು, ಸಿದ್ದೇಗೌಡ್ರು ಇರ್ಬೋದು, ರವಿ ಗೋಧಿ ಸಿ ಸಿ ರವಿಕುಮಾರ್ ಇರ್ಬೋದು, ನಮ್ಮ ಹನುಮೇಗೌಡ್ರು ಇರ್ಬೋದು, ಪಟೇಲ್ ಇರ್ಬೋದು, ದೇವರಾಜ್ ಇರ್ಬೋದು, ಎಲ್ಲ ನಮ್ಮ ಕಾರ್ಯಕರ್ತರು ಎಲ್ಲರೂ ಇವತ್ತು ಲಗ್ಗೆರೆಯ ಭಾಗದಲ್ಲಿ ಕ್ಯಾಂಪೇನ್ ಮಾಡಿ ಇವತ್ತು ಕೊನೆಯ ದಿನ ಕೊನೆಯ ದಿನ ಏನು ಬಹಿರಂಗ ಪ್ರಚಾರ ಮುಕ್ತಾಯಗೊಳ್ತಿದೆ. ಅದರಿಂದ ಎಲ್ಲ ಮುಖಂಡರು ಒಂದು ಒಂದು ಕಡೆ ಸೇರಿ ನಾವು ಬೈ ಬಹಿರಂಗ ಪ್ರಚಾರವನ್ನು ಈ ಕ್ಷಣದಿಂದ ನಿಲ್ಲಿಸಿದ್ದೇವೆ. ಮತ್ತೆ ನಾಳೆ ನಾವು ಮನೆ ಮನೆಗೆ ಹೋಗಿ ಮತ ಬಾಂಧವರಲ್ಲಿ ನಾವು ಅನು ನಾವು ಏನಿದೆ ರಿಕ್ವೆಸ್ಟ್ ಮಾಡಿಕೊಂಡು ನಾವು ಇದೇ ಇಪ್ಪತ್ತಾರನೇ ತಾರೀಕು ಅವ್ರನ್ನ ಹಕ್ಕನ್ನು ಚಲಾಯಿಸೋದಕ್ಕೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಹಕ್ಕನ್ನು ಚಲಾಯಿಸಿ ಅಂತ ಹೇಳ್ಬಿಟ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ.
ಸಂಘದ ವಾರ್ಡ್ ಅಧ್ಯಕ್ಷರು ನಾನು ಮತ್ತು ನಮ್ಮ ಹನುಮೇಗೌಡರು, ಇವತ್ತು ರಮೇಶ್ ಗೌಡರು, ರವಿ ರವಿಣ್ಣವರು, ಹಾಗೆ ಏನು ಈ ವಾರ್ಡ್ನ ಮುಖಂಡರುಗಳಾದಂಥ ಎಲ್ಲ ಮುಖಂಡರುಗಳು ಸೇರಿ ಈ ಒಂದು ಸತತವಾಗಿ ಬೈ ಎಲೆಕ್ಷನ್ನಿಂದನೂ ಕೂಡ ಕುಸುಮ ಅವ್ರಿಗೆ ಎರಡು ಎಲೆಕ್ಷನು ಮತ್ತು ಎಂ ಪಿ ಅವ್ರಿಗೊಂದು ಎಲೆಕ್ಷನ್ನು ಸಾಕಷ್ಟು ಈ ಹಿಂದೆ ಇದ್ದಂಥ ಕಾಂಗ್ರೆಸ್ನ M L A B J P ಬರುವಂಥ ಸಂದರ್ಭದಿಂದನೂ ಕೂಡ ಈ ಈವರೆಗೂ ಕೂಡ ಸಾಕಷ್ಟು ಸಂಘಟಿತರಾಗಿ ಈ ಒಂದು ಕ್ಷೇತ್ರದಲ್ಲಿ, ಅದರಲ್ಲೂ ವಿಶೇಷವಾಗಿ ಲಗ್ಗೆರೆ ವಾರ್ಡ್ನಲ್ಲಿ ಭಾಳಷ್ಟು ಆಕರ್ಷಣೀಯವಾಗಿ ಹಾಗೆ ಕೆಲಸ ಕಾರ್ಯಗಳೆಲ್ಲ ನೋಡಿ ಜನಗಳು ಈ ಒಬ್ಬ ಏನು ಅನ್ಫಿಟ್ ಒಬ್ಬ ಎಮ್ ಎಲ್ ಎನ ಇಲ್ಲಿ ಖಾಲಿ ಮಾಡಿಸ್ಬೇಕು ಅಂತೇಳಿ ಎಲ್ಲ ನಮ್ಮ ಲಗ್ಗೆರೆ ವಾರ್ಡ್ನ ಎಲ್ಲ ನಮ್ಮ ಮತ ಬಾಂಧವರು, ಅಕ್ಕ ತಂಗಿಯರು, ಅಣ್ಣನ ತಮ್ಮಂದಿರು ಸೇರಿ ನಮಗೆಲ್ಲ ಕೂಡ ಮತ ಕೊಟ್ಟರು ಹಿಂದೆನೂ ಕೂಡ. ಹಾಗಾಗಿ ನಮ್ಮ ಎಂ ಪಿಯವರು ಕೂಡ ವಿಶೇಷವಾಗಿ ಎಲ್ಲ ಭಾಗಗಳಲ್ಲೂ ಕೂಡ ಅವರು ಬಂದು ಇಲ್ಲಿನ ಕಾಮಗಾರಿಗಳಾಗಿರ್ಬೋದು, ಇಲ್ಲಿನ ಕೆಲಸಗಳಾಗಿರ್ಬೋದು, ಇಲ್ಲಿಂದ ಏನು ಕಳ್ಳತನಗಳು ನಡೀತಿತ್ತು ಹಿಂದೆ, ಏನು ಸರ್ಕಾರಿ ವಿಚಾರಗಳಲ್ಲಿ ಎಷ್ಟೋ ಗ್ರ್ಯಾಂಟ್ಗಳಾಗಿ ಅದು ಕೆಲಸಗಳಾಗದಿರೋಂಥ ಸಂದರ್ಭಗಳನ್ನೆಲ್ಲ ಗುರುತಿಸಿ ಅವಕ್ಕೆಲ್ಲ ಚಾಲನೆ ಕೊಡೋಂಥ ಕೆಲಸಗಳನ್ನು ಕೂಡ ನಮ್ಮ ಸಂಸದರು ಮಾಡಿದ್ದಾರೆ. ಹಾಗಾಗಿ ಏನು ಇವತ್ತು ಸಂಸದರು ನಿಮ್ಗೆಲ್ರಿಗೂ ಗೊತ್ತಿರೋ ವಿಚಾರ, ನಮಗೇನಂತಲ್ಲ ಇಡೀ ಕರ್ನಾಟಕ ರಾಜ್ಯಕ್ಕೆ ಗೊತ್ತು. ಡಿ ಕೆ ಸುರೇಶ್ ಅಣ್ಣನ ಕೆಲಸ ಅಂತಂತಂದರೆ ಅವರೊಬ್ರು ಕೆಲಸಗಾರರು ಅಂತಲೇ ಕರೀತಾರೆ ಬಿಟ್ಟರೆ ಅವ್ರನ್ನ ಬೇರೆ ರೀತಿ ಯಾರು ಕೂಡ ಅವರು ಮಾತು ಸ್ವಲ್ಪ ಗಟ್ಟಿ ದನಿಲಿರ್ಬೋದು. ಪ್ರತಿಯೊಬ್ಬ ಮನುಷ್ಯ ಗಟ್ಟಿ ದನಿಲಿ ಯಾರು ಮಾತಾಡ್ತಾರೆ ಅವ್ರು ಯಾವತ್ತೂ ಕೂಡ ಮನಸ್ಸಲ್ಲಿ ಯಾವುದೇ ಥರ ಭಾವನೆಗಳಿಲ್ಲ, ಅವರು ಕೆಲಸಕ್ಕೆ ಕೆಲಸದ ಪರವಾಗಿರ್ತಾರೆ. ಕರ್ನಾಟಕ ರಾಜ್ಯ ಎಲ್ಲ ನಮ್ಮ ಮತ ಬಾಂಧವರಲ್ಲೂ ನಾನು ಒಂದೇ ಒಂದು ನನ್ನ ಮೇಲೆ ಕೇಳ್ಕೊತೀನಿ, ಒಂದು ಮನೆಯಲ್ಲಿ ಒಬ್ಬ ಯಜಮಾನ ಕರೆಕ್ಟ್ ಆಗಿದ್ದರೆ ಮನೆ ಚೆನ್ನಾಗಿ ನಡೆಯುತ್ತೆ. ಹಾಗಾಗಿ ಒಂದು ಊರು ಕರೆಕ್ಟಾಗಿತ್ತು ಅಂತ ಒಂದು ಊರಲ್ಲಿ ಒಂದು ಊರು ಸಮೃದ್ಧಿಯಾಗಿರಬೇಕು ಅಂದರೆ ಒಬ್ಬ ಒಬ್ಬ ಲೀಡ್ರ್ ಇಂಪಾರ್ಟೆಂಟ್ ಆಗ್ತಾನೆ. ಮಾಡಿದ್ದಾರೆ ಈ ಕಾನ್ಸ್ಟಿಟ್ಯೂನ್ಸಿಲಿ ಅವ್ರ ವ್ಯಾಪ್ತಿಲಿ, ಎಂ ಪಿ ವ್ಯಾಪ್ತಿಲಿ ಅವ್ರು ಕೂಲಿ ಕೊಟ್ಟೇ ಕೊಡ್ತಾರೆ ಜನ. ಕೂಲಿ ಮಾಡಿದಂಥ ಸಂದರ್ಭದಲ್ಲಿ ಕೂಲಿ ಕೊಡಲಿಲ್ಲ ಅಂತಂದರೆ ಏನು ಹೇಳ್ತಾರೆ ಒಬ್ಬ ಯಜಮಾನನ್ನ? ಹಂಗೆ ನಮ್ಮ ಎಲ್ಲ ಮತದಾರರು ಕೂಡ ದಯಮಾಡಿ ಕೈ ಜೋಡಿಸಿ ಮನವಿ ಮಾಡ್ಕೊತೀನಿ, ಒಬ್ಬ ಒಳ್ಳೆ ಕೆಲಸಗಾರ, ಒಬ್ಬ ಒಳ್ಳೆ ಕೂಲಿ ಮಾಡಿದ ನನ್ನ ಸಂಸದರು, ದಯಮಾಡಿ ತಾವೆಲ್ಲರೂ ಕೂಡ ಅತಿ ಹೆಚ್ಚು ಮತಗಳನ್ನ ಹಾಕುವ ಮೂಲಕ ಅತಿ ಹೆಚ್ಚು ಲೀಡು ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಧ್ವನಿಯಾಗಿ ನಿಲ್ಲಬೇಕು ಅಂದರೆ ಒಬ್ಬ ಸಂಸದನ್ನ ಅತಿ ಹೆಚ್ಚು ಮತದಿಂದ ನೀವು ಆಯ್ಕೆ ಮಾಡಿದಾಗ ಮಾತ್ರ ನಿಮಗೆ ಅದೊಂದು ಕೃತಜ್ಞತೆ ಭಾವ ಸಿಗುತ್ತೆ ಅಂತ ಅಂತ.
ಎಲೆಕ್ಷನ್ ಅಂತೇಳಿ ಕ್ಯಾನ್ವಾಸ್ ಮಾಡ್ತಲ್ಲ, ಆರು ತಿಂಗಳಿಂದನೂ ಕೂಡ ಎಂ ಪಿ ಅವರು ನಮ್ಮ ಭಾಗದಲ್ಲಿ ಏನೇನು ಕೆಲಸಗಳು ಮಾಡಿದ್ದಾರೆ ಅದನ್ನೆಲ್ಲ ನಾವು ಗುರುತಿಸ್ಕೊಂಡೇ ಬಂದಿದ್ದೀವಿ. ಪ್ರತಿ ಬಾರಿ ಎಂ ಪಿ ಅವ್ರು ಬಂದು ನಮ್ಗೆ ಇಲ್ಲೇನೇನು ಸಮಸ್ಯೆಗಳಿದೆ, ಮೋರಿ ಆಗ್ಬೋದು, ಪ್ರತಿಯೊಂದು ಏನೇ ಸಮಸ್ಯೆಗಳು, ರೋಡು ಮತ್ತೊಂದು ಏನೇ ಇದ್ರೂ ಅವರೆಲ್ಲ ಬಂದಿಲ್ಲಿ ನಮಗೆ ಬಗೆಹರಿಸ್ಕೊಡುವಂಥ ರಾಜಕಾಲುವೆಗಳು ಇದೆಲ್ಲ ಏನೇ ಸಮಸ್ಯೆಗಳಿದ್ರು ಅವರೇ ಖುದ್ದಾಗಿ ಬಂದು ಎಲ್ಲ ವಿಸಿಟ್ ಮಾಡಿ ಬಗೆಹರಿಸ್ಕೊಡ್ತಾ ಇದ್ದಾರೆ. ಈ ಥರ ಇರುವಾಗ ಇಂಥ ಎಂ ಪಿಗಳನ್ನು ನಾವು ಯಾಕೆ ಗೆಲ್ಲಿಸ್ಕೋಬಾರ್ದು ಅಂತ ಜನಗಳಿಗೆ ನಾವು ಕೂಡ ಪ್ರತಿ ಮನೆ ಮನೆಗೆ ಹೋಗಿ ಹೇಳಿದ್ದೀವಿ. ಇಷ್ಟೆಲ್ಲ ಆದಮೇಲೆ ಇನ್ನು ಕೆಲವು ವಿಚಾರಗಳು ಏನು ಹೇಳ್ತಾ ಅಂತ ಹೇಳಿದ್ರೆ, ನಮ್ಮ ಎಂ ಪಿ ಅವ್ರ ಬಗ್ಗೆ ಸುಮ್ಮನೆ ಅಪಪ್ರಚಾರ ಮಾಡೋದು, ಆ ಥರದ್ದು ಈ ಬಿ ಜೆ ಪಿ ಅವ್ರು ಮಾಡ್ತಾ ಇದ್ದಾರೆ. ಇದು ಯಾವುದು ಪ್ಲೇ ಕಾರ್ಡು ನಡೆಯೋದಿಲ್ಲ.